ಕಲ್ಕತ್ತಾದಲ್ಲಿ ವೈದ್ಯೆಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವುದನ್ನು ಖಂಡಿಸಿ ಹೊಸಕೋಟೆ ನಗರದಲ್ಲಿ ಭಾರತೀಯ ವೈದ್ಯಕೀಯ ಸಂಘದಿಂದ ಪ್ರತಿಭಟನೆ. ಕಲ್ಕತ್ತಾ ನಗರದಲ್ಲಿ ವೈದ್ಯೆಯ ಮೇಲೆ ಅತ್ಯಾಚಾರ ಮಾಡಿ ಆಕೆಯನ್ನು ಕೊಲೆ ಮಾಡಿರುವ ಘಟನೆಯನ್ನು ಖಂಡಿಸಿ ಹೊಸಕೋಟೆ ನಗರದಲ್ಲಿ ಭಾರತೀಯ ವೈದ್ಯಕೀಯ ಸಂಘ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಶನಿವಾರವಾದ ಇಂದು ಬೆಳಿಗ್ಗೆ ಹತ್ತು ಗಂಟೆಗೆ ಹೊಸಕೋಟೆ ನಗರದಲ್ಲಿ ಭಾರತೀಯ ವೈದ್ಯಕೀಯ ಸಂಘ ಹಾಗೂ ವಿವಿಧ ಖಾಸಗಿ ಆಸ್ಪತ್ರೆಗಳ ಸಹಯೋಗದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ದೇಶಾದ್ಯಂತ ಹಮ್ಮಿಕೊಂಡಿರುವಂತಹ ಈ ಪ್ರತಿಭಟನೆಯಲ್ಲಿ ಆಸ್ಪತ್ರೆಗಳಲ್ಲಿ ಶನಿವಾರ ಬೆಳಗ್ಗೆ ಆರರಿಂದ ಭಾನುವಾರ ಬೆಳಗ್ಗೆ ಆರರ ಗಂಟೆಯವರೆಗೆ ಒ ಪಿ ಡಿ ಸೇವೆಯನ್ನು ಬಂದ್ ಮಾಡಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಅದರಂತೆ ಇಂದು ಹೊಸಕೋಟೆ ನಗರದಲ್ಲಿ ನಗರದ ಕೆ ಬಿ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಪ್ರತಿಭಟನೆ ರ್ಯಾಲಿಯನ್ನು ನಡೆಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ರವರು ಮಾತನಾಡಿ, ಈ ರೀತಿ ವೈದ್ಯೆಯ ಮೇಲೆ ಮಾಡಿರುವಂತಹ ಅಮಾನುಷ ಕೃತ್ಯವನ್ನು ಖಂಡಿಸುತ್ತೇವೆ. ಅಲ್ಲಿನ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಯಾರೇ ಇದರಲ್ಲಿ ಭಾಗಿಯಾಗಿದ್ದರೂ ಸಹ ಪಕ್ಷಾತೀತವಾಗಿ ತನಿಖೆ ನಡೆಸಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದಂತಹ ವೈದ್ಯೆಯ ಸಾವಿಗೆ ನ್ಯಾಯ ಒದಗಿಸಿಕೊಡುವ ಕಾರ್ಯ ಮಾಡಬೇಕು ಎಂದು ಆಗ್ರಹಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಹೊಸಕೋಟೆ ನಗರದ ವಿವಿಧ ಖಾಸಗಿ ಆಸ್ಪತ್ರೆಯ ವೈದ್ಯರುಗಳು, ದಾದಿಯರು ಭಾಗವಹಿಸಿ ಪ್ರತಿಭಟನಾ ರ್ಯಾಲಿಯನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸುವುದರ ಮೂಲಕ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುವಂತೆ ಸರ್ಕಾರಕ್ಕೆ ರವಾನೆ ಮಾಡಬೇಕು ಎಂದು ಇದೇ ಸಂದರ್ಭದಲ್ಲಿ ಒತ್ತಾಯಿಸಿದರು.
ಹತ್ತನೇ ತಾರೀಕು ರಾತ್ರಿ ಘಟನೆ ನಮ್ಮ ಭಾರತೀಯ ಹಿಸ್ಟರಿಯ ಒಂದು ಕರಾಳ ದಿನ, ಒಂದು ಕಪ್ಪು ಮಚ್ಚೆ. ಈ ಹೇ ಕೃತ್ಯವನ್ನು ಬರೀ ಭಾರತೀಯರು ಮಾತ್ರ ನೋಡ್ತಾ ಇಲ್ಲ, ಇಡೀ ಪ್ರಪಂಚ ನೋಡ್ತಾ ಇದ್ದೀನಿ. ನೀವು ಯಾವುದೇ ಇಂಟರ್ನ್ಯಾಷನಲ್ ನ್ಯೂಸಲ್ಲಿ ನೋಡಿ, ನೀವು ಭಾರತದ ಬಗ್ಗೆ ಒಂಥರ ಅಸಹ್ಯ ಭಾವನೆಯಿಂದ ನೋಡ್ತಾ ಇದ್ದಾರೆ. ಇಲ್ಲಿ ಇರೋರೆಲ್ಲಾನು ಬರೀ ರೇಪ್ ಅಂಡ್ ಮರ್ಡರ್ ಸಹ ಆ ಥರ ಕಾಣ್ತಾ ಇದೆ. ತನ್ನ ಪಾಡಿಗೆ ತಾನು ಡ್ಯೂಟಿ ಮಾಡ್ತಾ ಇದ್ದ ಒಬ್ಬ ಪೋಸ್ಟ್ ಗ್ರಾಜ್ಯುಯೇಟ್ ರಾತ್ರಿ ಒಂದು ಗಂಟೆಯಲ್ಲಿ ತನ್ನ ಸಹಪಾಠಿಗಳ ಜೊತೆ ಊಟ ಮಾಡಿ ಸ್ವಲ್ಪ ಹೊತ್ತು ನಾನು ರೆಸ್ಟ್ ತಗೊಳ್ತೀನಿ, ಬೆಳಗ್ಗೆಯಿಂದ ಕೆಲಸ ಮಾಡ್ತೀನಿ, ಸ್ವಲ್ಪ ರೆಸ್ಟ್ ತಗೊಳ್ತೀನಿ ಮಲ್ಕೊಂಡಿದ್ರೆ ಬೆಳಗ್ಗೆ ಎದ್ದು ನೋಡಿದಾಗ ಹೆಣವಾಗಿ ಮಲಗಿದ್ಲು. ಬರೀ ಹೆಣ ಅಲ್ಲ, ಕ್ರೂರವಾಗಿ ಅವಳನ್ನ multi multi people, not single person, multiple people rape ಮಾಡಿ ಮರ್ಡರ್ ಮಾಡಿ ಯಾವ ಯಾವ ಲೆವೆಲ್ಗೆ ಅಂತಂದರೆ ಅವಳ ತೊಡೆ ಮೂಳೆ ಮೂಳೆಯನ್ನು ತಿರುಚಿ, ನಾವು ನೈಂಟಿ ಡಿಗ್ರಿ ಆ್ಯಂಗಲ್ ಅಂತ ಹೇಳ್ತೀವಿ, ಹೀಗೆ ತಿರುಚಿ ಕ್ರೂರವಾಗಿ ಮರ್ಡರ್ ಮಾಡಿದ್ದಾರೆ. ಇವರು ಯಾರೇ ಆಗಲಿ ಇವರ ಮನುಷ್ಯರಲ್ಲ, ಮೃಗಗಳಿಗಿನ್ನ ಹೊಲಸು ಇವರು.
ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಕಠಿಣವಾದ ಕ್ರಮ ತಗೋಬೇಕು. ಯಾರು ಕಲ್ಪಿಸಿದ್ದಾರೆ ಅವರನ್ನು ಬೇಗ ಅರೆಸ್ಟ್ ಮಾಡಿ ಅವರಿಗೆ ಕಠಿಣವಾದ ಶಿಕ್ಷೆ, ಕ್ರೂರವಾದ ಶಿಕ್ಷೆ ನೀಡಬೇಕು ಅಂತ ನಾವು ಸರ್ಕಾರಕ್ಕೆ ಮೊರೆ ಹೋಗಿದ್ದೀವಿ ಮತ್ತು ಮನವಿ ನೀಡಿದ್ದೀವಿ.
ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಒಂದು ನಾಚಿಕೆ ಬರುವಂಥ ಒಂದು ನಾಗರಿಕ ಸಾಮಾಜಿಕ ಸಮಾಜ ತಲೆ ತಗ್ಗಿಸುವಂಥ ಒಂದು ವಿಷಯ. ಯಾರೇ ಆಗಲಿ ಈ ಹೇಯ ಕೃತ್ಯ ಮಾಡಿರತಕ್ಕಂಥವ್ರನ್ನ ಕ್ರೂರವಾಗಿ, ಕಾನೂನಾತ್ಮಕವಾಗಿ, ಕಠಿಣವಾಗಿ ಶಿಕ್ಷಿಸಬೇಕು. ವೈದ್ಯಕೀಯ ಸಿಬ್ಬಂದಿ ಮತ್ತು ವೈದ್ಯಕೀಯೇತರ ಸಿಬ್ಬಂದಿ ಹಗಲಿರುಳು ಅನ್ನದೇ ಇಪ್ಪತ್ನಾಲ್ಕು ಗಂಟೆನೂ ತಮ್ಮ ಪ್ರಾಣದ ಹಂಗನ್ನು ತೊರೆದು ಕೆಲಸ ಮಾಡ್ತಾರೆ. ಅಂಥವರಿಗೆ ಎಲ್ಲ ಸರ್ಕಾರಿ ಮತ್ತು ಆ, ಖಾಸಗಿ ಆಸ್ಪತ್ರೆಗಳಲ್ಲಿ ಸರ್ಕಾರಗಳು, ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎಲ್ಲರೂ ಅವರ ಒಂದು ಸಂರಕ್ಷಣೆಯನ್ನು ಮಾಡಬೇಕು. ಸುರಕ್ಷತೆ ಇಲ್ಲದಿರ ಭಯದ ವಾತಾವರಣದಲ್ಲಿ ಯಾರೇ ವೈದ್ಯಕೀಯ ವೃತ್ತಿ ಆಗಲಿ ಅಥವಾ ವೈದ್ಯಕೀಯೇತರ ಸಿಬ್ಬಂದಿಯವರಾಗಲಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ಆರೋಗ್ಯವಂತ ಸಮಾಜ ಇರಬೇಕು ಅಂತಂದರೆ ಆರೋಗ್ಯ ಮತ್ತು ಸುರಕ್ಷಿತ ವೈದ್ಯಕೀಯ ಸಮಾಜ ಇರಬೇಕು. ವೈದ್ಯಕೀಯ ವೃಂದಕ್ಕೆ ತಾವು ಸುರಕ್ಷತೆಯನ್ನು ನೀಡ್ತೀರಿ ಅಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ.
ಸೊ ನಾವು ಜೂನಿಯರ್ ಡಾಕ್ಟರ್ಸ್ ಇದ್ದೀವಿ. ಆಗಿರೋದು ನಮಗೂ ಕರುಳು ಕಿತ್ತು ಬರುತ್ತೆ. ಅವ್ರ ಅಪ್ಪ ಅಮ್ಮನಿಗೆ ಮಾತ್ರ ಅಲ್ಲ, ನಮ್ಗೆ ಇಲ್ಲಿಂದನೂ ತುಂಬ ದುಃಖ ಆಗುತ್ತೆ. ಅದೇ ಜಾಗದಲ್ಲಿ ನಾವಿದ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನೋದು ನಮಗೆ ತಲೆಗೆ ಬರುತ್ತೆ. ನಮ್ಮ ಅಪ್ಪ ಅಮ್ಮ ಏನ್ ಥರ ಅನುಭವಿಸ್ತಾರೆ, ಅವ್ರ ಅಪ್ಪ ಅಮ್ಮನಿಗೆ ಯಾರು ಗತಿ ಇವಾಗ? ಅದೇನಾಗಿದೆ ಎಲ್ರಿಗೂ ಶಿಕ್ಷೆ ಕೊಡಬೇಕು. ಕರೆಕ್ಟಾಗಿ ಸಿ ಬಿ I investigation ಮಾಡಬೇಕು. ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಲೇಬೇಕು ಸರ್.